Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಶಾರದಾ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಸಿದ್ದು ತನ್ನ ಫ್ರೆಂಡ್ ಕರ್ಕೊಂಡು ಅಳ್ತಾ ಕಣ್ಣೀರು ಹಾಕೊಂಡು ಹೋಗ್ತಾ ಇರ್ತಾನೆ. ಸಿದ್ದು ಈ ಕಡೆ ಕಾರಲ್ಲಿ ಹೋಗ್ತಾ ಇದ್ರೆ ಆ ಕಡೆ ಆಂಬುಲೆನ್ಸಲ್ಲಿ ಶಾರದಾ ಮತ್ತೆ ದೀಪು ಕರ್ಕೊಂಡು ಹೋಗ್ತಾ ಇರ್ತಾರೆ. ಹೋಗಿ ಎಷ್ಟೇ ಸಮಾಧಾನ ಮಾಡಿದ್ರು ಸಿದ್ದುಗೆ ಸಮಾಧಾನನೇ ಆಗ್ತಾ ಇರಲ್ಲ. ತನ್ನ ಪಾಡಿಗೆ ತಾನು ಅಳ್ತಾನೆ ಇರ್ತಾನೆ. ಈ ಕಡೆ ಸುಮಿತ್ರಾ ಕಣ್ಣೀರ್ ಹಾಕ್ತಾ ಕೃಷ್ಣನ ಹತ್ರ ಬಂದು ಬೇಡ್ತಾ ಇರ್ತಾಳೆ. ಆ ಪುಟ್ಟ ಹುಡುಗಿ ಮತ್ತೆ ನನ್ನ ಶಾರದಾ ನಿನಗೇನ್ ಮಾಡಿದ್ರು ದೇವ್ರೆ, ಅವ್ರ ಜೀವನನೇ ಕಿತ್ಕೊಂಡ್ಬಿಟ್ಟಲ್ಲ ನೀನು ಅಂತ. ಒಳ್ಳೆ ಗಂಡನ್ ಕೊಟ್ಟಿದ್ಯಲ್ಲ, ಅದಕ್ಕೆ ಈ ತರ ಅನ್ಯಾಯ ಮಾಡ್ತಾ ಇದೀಯ ದೇವ್ರೆ. ಹುಟ್ಟಾಗಿಂದ ಮಗುಗೆ ಒಳ್ಳೇದಂತೂ ಮಾಡ್ಲಿಲ್ಲ, ಎಲ್ಲದಕ್ಕೆ ಗಂಡನಿಂದ ತಾಳಿ ಕಿತ್ಕೊಂಡು ಹೋಗೋ ತರ ಮಾಡ್ದೆ. ನಮ್ ಜೊತೆನಾದ್ರೂ ಅಲ್ಪ ಸ್ವಲ್ಪ ನೆಮ್ಮದಿಯಿಂದ ಇದ್ಲು, ಈಗ ಅವಳ ಜೀವನನೂ ಕಿತ್ಕೊಂಡ್ಬಿಟ್ಟಲ್ಲ ದೇವ್ರೆ. ದಿನ ನಾನು ನಿನ್ ಮೇಲೆ ನಂಬಿಕೆ ಇಟ್ಟು ನಿನ್ನನ್ನು ಪೂಜೆ ಮಾಡಿದ್ ತಪ್ಪ ಅಂತ ದೇವ್ರ ಹತ್ರ ಕೇಳ್ಕೊಂಡು ಅಳ್ತಾ ಇರ್ತಾಳೆ ಸುಮಿತ್ರಾ. ಈ ಕಡೆ ದಶರಥ ಏನು ಮಾತಾಡಕ್ಕಾಗದೆ ಸುಮಿತ್ರನ್ ಮುಖನೇ ನೋಡ್ತಾ ಇರ್ತಾರೆ. ಪಾರಿಜಾತ ಮತ್ತೆ ತಾತ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಇದನ್ನೆಲ್ಲ ನೋಡಿ ಪಾರಿಜಾತ ಒಳಗೊಳಗೆ ಖುಷಿ ಪಡ್ತಾ ಇರ್ತಾಳೆ. ಸುಮಿತ್ರಂಗೆ ದುಃಖ ತಡೆಯಕ್ಕಾಗ್ತಾ ಇರಲ್ಲ. ನೀನು ದೇವರಲ್ಲ, ನೀನು ಬರೀ ಕಲ್ಲು, ನಿನ್ನನ್ನ ಇನ್ಮೇಲೆ ನಾನು ಪೂಜೆ ಮಾಡಲ್ಲ, ನಂಬೋದು ಇಲ್ಲ ಅಂತ ಕಣ್ಣೀರಾಗ್ತಾ ಇರ್ಬೇಕಾದ್ರೆ ಈ ಕಡೆ ತಾತ ಶಿವನಾರಾಯಣ್ ಕೂಡ ಅಳ್ತಾ ಇರ್ತಾರೆ. ವಯಸ್ಸಾದವನು ನಾನಿದ್ನಲ್ಲ, ನಿನಗ್ ಪ್ರಾಣನೇ ಬೇಕು ಅಂತ ನಂಗಿದ್ರೆ ನನ್ ಪ್ರಾಣನೇ ತಗೋಬೋದಿತ್ತಲ್ಲ ದೇವ್ರೆ, ಬಾಳಿ ಬದುಕ್ಬೇಕಾಗಿರೋ ಮಗು ಅದು, ಅವ್ರ ಪ್ರಾಣ ಯಾಕೆ ತಗೊಂಡೆ ಅಂತ ತಾತ ದೇವ್ರ ಹತ್ರ ಕೇಳ್ತಾ ಇರ್ತಾರೆ. ದಶರಥ ಅವರು ಈ ತರ ಎಲ್ಲ ಮಾತಾಡ್ಬೇಡಿ ಅಪ್ಪ ಅಂತ ಸಮಾಧಾನ ಮಾಡ್ತಾರೆ. ದಶರಥ ಅವ್ರಿಗೂ ದುಃಖ ತಡೆಯಕ್ಕಾಗದೆ ಕಣ್ಣೀರ್ ಹಾಕೊಂಡು, ಅಪ್ಪ ಶಾರದಾ ತುಂಬಾ ಒಳ್ಳೆ ಹುಡುಗಿ, ಅವಳು ನಮ್ಮಲ್ಲೇ ಒಬ್ಳಾಗಿದ್ಲು, ಅವಳು ಯಾರಿಗೂ ಯಾವತ್ತೂ ಕೆಟ್ಟದ್ದನ್ನು ಬಯಸ್ಲೇ ಇಲ್ಲ. ಇತ್ತೀಚೆಗಷ್ಟೇ ನಮ್ಮ ಮನೆಗೆ ಬಂದ್ಲು, ಆದ್ರೆ ನಮ್ಮೆಲ್ಲರ ಜೊತೆ ಎಷ್ಟೊಂದು ಹೊಂದ್ಕೊಂಡಿದ್ಲು, ಅವಳನ್ನ ಬಿಟ್ಟಿರೋಕೆ ಕಷ್ಟ ಆಗ್ತಾ ಇದೆ, ಅದರಲ್ಲಿ ಇಂಥ ಅನ್ಯಾಯ ಆಯ್ತಲ್ಲ ಅವಳಿಗೆ ಅಂತೇಳಿ ದಶರಥನ ಕಣ್ಣೀರ್ ಹಾಕೊಂಡು ಹೇಳ್ತಾ ಇರ್ತಾರೆ. ಅಷ್ಟೇ ಅಲ್ಲಪ್ಪ, ಶಾರದಾ ಅಂದ್ರೆ ಅವಳೊಂದು ಶಕ್ತಿ, ಅವಳೆಲ್ಲ ಶಕ್ತಿ ಇರೋದಕ್ಕೆ ನಮ್ ಜೊತೆ ಇಷ್ಟೆಲ್ಲ ಹೊಂದ್ಕೊಂಡು ನಮ್ಮೇಲೆಲ್ಲ ಇಷ್ಟೊಂದು ಪ್ರಭಾವ ಬೀರಿದಾಳೆ ಅಂತ ದಶರಥ ಹೇಳ್ಕೊಂಡು ಅಳ್ತಾ ಇದ್ರೆ ತಾತ ಶಿವನಾರಾಯಣನು ಕೂಡ ಹೌದು ನೀನ್ ಹೇಳ್ತಾ ಇರೋದು ಸರಿಯಾಗಿದೆ ಅಂತ ಹೇಳ್ಕೊಂಡು ಅವರು ಸಹ ಕಣ್ಣೀರಾಗ್ತಾ ಇರ್ತಾರೆ. ಮನೇಲಿ ಶಾರದಾ ಇಲ್ಲ ಅಂದ್ರೆ ಅನ್ನೋ ವಿಷಯನ ತಡೆಯೋಕೆ ಆಗ್ತಾ ಇಲ್ಲ, ಅವಳು ನಮ್ಮನೇಲಿ ಒಂದ್ ಭಾಗ ಆಗಿದ್ಲು, ಮನೇಲಿ ಒಂದ್ ಭಾಗನೇ ಇಲ್ವೇನೋ ಅನ್ನೋ ರೀತಿ ಆಗ್ತಾ ಇದೆ ಅಂತ ಹೇಳಿದಾಗ ಸಮಾಧಾನ ಮಾಡ್ಕೋ ದಶರಥ ಅಂತ ತಾತ ಇಲ್ಲಿ ಸಮಾಧಾನ ಮಾಡ್ತಾ ಇದ್ರೆ ಪಾರಿಜಾತ ಏನ್ ಮಾಡಕ್ಕಾಗುತ್ತೆ, ಎಲ್ಲದಕ್ಕೂ ಒಂದ್ ಟೈಮ್ ಅಂತ ಇರುತ್ತಲ್ವಾ, ಅವಳಾಗ್ ಬಂದ್ಲು, ಆಯಸ್ ಮುಗ್ದೋಯ್ತು, ಇವಾಗ ಓದ್ಲು, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಆಗ ತಾತ ಶಿವನಾರಾಯಣ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಯಾರಿಗಾದೆಯೋ ಎಲೆ ಮಾನವ, ಒಳ್ಳೆಯವ್ರ ಮಧ್ಯೆ ಇಂಥ ಅಪ್ರಯೋಜಕರಿದ್ರೆ ಎಲ್ಲ ಹೀಗೆ ಆಗೋದು ಅಂತ ತಾತ ಕೋಪ ಮಾಡ್ಕೊಂಡು ಹೇಳ್ತಾರೆ. ಆಗ ಪಾರಿಜಾತ ತಾತನ್ನೇ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಪಾಪಿಗಳು ಚಿರಾಯು ಅಂತ ಹೇಳ್ತಾರಲ್ಲ, ಅದು ನಿನ್ನ ನೋಡ್ಕೊಂಡೇ ಬರ್ದಿರ್ಬೋದು, ಏನು ಮಾಡಕ್ಕಾಗಲ್ಲ, ನಿನ್ನಂತವ್ರು ಯಾವಾಗ್ಲೂ ಇದ್ದೇ ಇರ್ತಾರೆ, ನಿನ್ನಂತವ್ರು ಬೇಗ ಸಾಯಲ್ಲ, ಒಳ್ಳೆಯವರೇ ಬೇಗ ಸಾಯೋದು ಹೇಳ್ತಿರ್ಬೇಕಾದ್ರೆ ಪಾರಿಜಾತ ತನ್ನ ಮನ್ಸಲ್ಲೇ ಹೇಳ್ಕೊಂತಾ ಇರ್ತಾಳೆ. ಬೇಕಾದ್ರೂ ಅನ್ಕೊಳ್ಳಿ, ಸದ್ಯ ಇವತ್ತು ಅವಳು ತೊಲಗಿದ್ಲಲ್ಲ, ನಂಗೆ ಅಷ್ಟೇ ಸಾಕು, ಅವಳ ಮನೆಯಿಂದ ಆಚೆ ಹಾಕ್ಬೇಕು ಅಂತ ಏನೆಲ್ಲ ಪ್ಲಾನ್ ಮಾಡ್ದೆ, ಆದ್ರೆ ಭಗವಂತ ಇವತ್ತು ಪರ್ಮನೆಂಟ್ ಆಗಿ ಅವಳನ್ನ ಈ ಮನೆಯಿಂದ ಆಚೆ ಹಾಕ್ಬಿಟ್ಟ. ಅವರು ನನಗೆ ಒಳ್ಳೆ ಟೈಮಿಗೆ ಸಹಾಯ ಮಾಡ್ದ, ಸದ್ಯ ಅವಳು ಓದ್ಲಲ್ಲ ಈ ಮನೆಯಿಂದ, ನನಗೆ ದೊಡ್ಡ ಖುಷಿ, ನೀವೇನ್ ಬೇಕಾದ್ರೂ ಅನ್ಕೊಳ್ಳಿ ಪಾರಿಜಾತ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ದಶರಥ ಸುಮಿತ್ರನ ಸಮಾಧಾನ ಮಾಡ್ತಾ ಇರ್ತಾರೆ. ತಾತ ದಶರಥ ಮತ್ತೆ ಸುಮಿತ್ರಾ, ನೋಡಿ ನಾನು ಹೇಳೋದ್ ಕೇಳಿ, ಕಣ್ಣೀರ್ ಹಾಕ್ಬೇಡಿ, ಬೇಜಾರ್ ಮಾಡ್ಕೋಬೇಡಿ. ಇಬ್ರು ಅವಳನ್ನ ಮಗಳ ತರ ನೋಡ್ತಾ ಇದ್ರಿ, ಅವಳನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ರಿ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಏನ್ ಮಾಡೋದು, ಆ ವಿಧಿ ಮುಂದೆ ನಮ್ಮ ಆಟ ಏನು ನಡೆಯಲ್ಲ. ಅವಳ ಹಣೆ ಬರದಲ್ಲಿ ಇದ್ದಿದ್ದೇ ಇಷ್ಟು ದಿನ ಅಂತ ಅನ್ಸುತ್ತೆ ಅಂತ ತಾತ ಹೇಳ್ತಾ ಇರ್ತಾರೆ. ನಮ್ ಶಾರದಂಗೆ ಇಂಥ ಅನ್ಯಾಯ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ದಶರಥ ಹೇಳ್ತಾ ಇರ್ಬೇಕಾದ್ರೆ ಸುಮಿತ್ರಾ ಕಣ್ಣೀರ್ ಉರ್ಸ್ಕೊಂಡು ಹೇಳ್ತಾ ಇರ್ತಾಳೆ, ಯಾರ್ ಏನ್ ಬೇಕಾದ್ರೂ ಅನ್ಕೊಳ್ಳಿ, ಆದ್ರೆ ನಮ್ ಶಾರದಾ ಮತ್ತೆ ದೀಪುಗೆ ಆಗಲ್ಲ ಅಂತ ನನ್ ಮನ್ಸು ಹೇಳ್ತಾ ಇದೆ, ನನ್ ಮನ್ಸು ಮಾತ್ರ ನಂಬೋದು ಅಂತ ಹೇಳ್ತಾ ಇರ್ತಾರೆ. ಉರ್ಸ್ಕೊಂಡು ದೇವ್ರ ಹತ್ರ ಹೋಗಿ ತುಪ್ಪ ದೀಪ ಹಚ್ಚಿ ದೇವ್ರ ಹತ್ರ ಕೇಳ್ಕೊಂತಾ ಇರ್ತಾಳೆ. ದೀಪ ಹಚ್ಚಿದೀನಿ ಅಂತ ನಿನ್ ದೇವ್ರೆ ತುಂಬಾ ಖುಷಿ ಪಡ್ತಾ ಇದೆಯಲ್ವಾ, ಆದ್ರೆ ಒಂದನ್ನ ತಿಳ್ಕೊ, ಖುಷಿ ಆಗ್ಲಿ ಅಂತ ನಾನ್ ದೀಪ ಹಚ್ಚಿಲ್ಲ, ಈ ಮಾತು ಸುಳ್ಳಾಗ್ಲಿ ಅಂತ ನಾನು ದೀಪ ಹಚ್ಚಿದೀನಿ. ಇಷ್ಟು ದಿನ ನಾನು ನಿನ್ನ ಭಕ್ತಿಯಿಂದ ಪೂಜಿಸ್ತಾ ಇದ್ದೆ, ಪ್ರಾರ್ಥನೆ ಮಾಡ್ತಾ ಇದ್ದೆ. ಇದೇ ಕೊನೆ ದಿನ. ಶಾರದಾ ಮತ್ತೆ ದೀಪುಗೆ ವಿಷಯವಾಗಿ ಏನಾದ್ರೂ ಕೆಟ್ಟ ಸುದ್ದಿ ನನ್ ಕಿವಿಗ್ ಬಿತ್ತು ಅಂದ್ರೆ ಹಚ್ಚಿದಿನಲ್ಲ ದೀಪ, ನಿನ್ ಪಾಲಿಗೆ ಇದೇ ಕೊನೆ ದೀಪ ಆಗಿರುತ್ತೆ. ಕಣ್ಣೀರ್ ಹಾಕೊಂಡು ಸುಮಿತ್ರಾ ದೇವ್ರ ಮುಂದೆ ಹೇಳ್ತಾ ಇರ್ತಾಳೆ. ಸುಮಿತ್ರಾ ದೇವ್ರಿಗೆ ಹೇಳ್ತಾ ಇರ್ತಾಳೆ, ನನ್ ಕೈಯಿಂದ ಏನಾದ್ರೂ ನೀನ್ ದೀಪ ಹಚ್ಚಿಸ್ಕೋಬೇಕು ಅಂತಿದ್ರೆ ಶಾರದಾ ಮತ್ತೆ ನನ್ ದೀಪನ ಉಳಿಸು, ಇಲ್ಲ ನಾನ್ ನಿನಗ್ ದೀಪ ಹಚ್ತೀನಿ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ದೀಪನೇ ಹಚ್ಚಲ್ಲ. ನನ್ ಶಾರದಾ ಮತ್ತೆ ದೀಪನ ಉಳಿಸೋವರೆಗೂ ನಾನ್ ನೀನ್ ಇದೆಯಾ ಅಂತ ಅನ್ನೋ ಮಾತನ್ನೇ ನಂಬಲ್ಲ. ನನ್ ಶಾರದಾ ನನ್ ದೀಪು ಬೇಕು ಕೊಡು ಅಂತ ಕೇಳ್ತಾ ಇರ್ತಾಳೆ. ತಾತ ದಶರಥಂಗೆ ಸುಮಿತ್ರನ್ ಸಮಾಧಾನ ಮಾಡುವಂತ ಕಣ್ಸನ್ನೆ ಮಾಡ್ತಾರೆ. ಆಗ ದಶರಥ ಬಂದು ಸಮಾಧಾನ ಮಾಡ್ಕೋ ಸುಮಿತ್ರಾ ಅಂತ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ರೀ ನನ್ ಕೈಲಿ ಆಗ್ತಾ ಇಲ್ಲ, ವಿಷಯನ ನನ್ ಕೈಲಿ ಅರ್ಗಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಕಣ್ಣೀರ್ ಹಾಕ್ತಾಳೆ ಸುಮಿತ್ರಾ. ಯಾಕ್ರಿ ದೇವ್ರು ನಮ್ ಶಾರದನಿಗೆ ಇಷ್ಟೊಂದ್ ಕಷ್ಟ ಕೊಡ್ತಾ ಇದ್ದಾನೆ. ಇನ್ನೊಂದ್ ಕಡೆ ಆಂಬ್ಯುಲೆನ್ಸ್ ಹಾಸ್ಪಿಟಲ್ ಹತ್ರ ಬಂದೇ ಬಿಡುತ್ತೆ. ಸ್ಟಾಫ್ಗಳು ನರ್ಸ್ಗಳು ಓಡ್ ಬಂದು ಮಕ್ಕಳುಗಳನ್ನ ಒಳಗೆತ್ಕೊಂಡು ಹೋಗ್ತಾರೆ ಟ್ರೀಟ್ಮೆಂಟ್ ಮಾಡೋದಕ್ಕೆ ಅಂತ. ಡಾಕ್ಟರ್ಸ್ ಗಳೆಲ್ಲ ಬಂದು ನೋಡ್ತಾ ಇರ್ಬೇಕಾದ್ರೆ ಈ ಕಡೆ ಸಿದ್ದು ಮತ್ತೆ ಯೋಗಿ ಅದೇ ಕಾರಲ್ಲಿ ನೋಡ್ಕೊಂಡು ಬರ್ತಾ ಇರ್ತಾರೆ. ಸಹ ಹಾಸ್ಪಿಟಲ್ ಒಳಗಡೆ ಬಂದು ನೋಡಿ ಎಲ್ಲಾ ಮಕ್ಕಳನ್ನ ನೋಡಿ ಸಿದ್ದು ಕುಸಿದ್ ಬೀಳ್ತಾನೆ. ಮಕ್ಕಳಿಗೂ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಆಗ ಸಿದ್ದು ದೀಪುನ ಹುಡುಕ್ತಾ ಬರ್ತಾನೆ. ದೀಪು ಎಲ್ಲೂ ಸಿಗಲ್ಲ. ಆಗ ಯೋಗಿ ಹೇಳ್ತಾನೆ, ಏನ್ ಮಾಡ್ಕೋಬೇಡ ಮಗ, ಶಾರದವ್ರ ಸುದ್ದಿ ಸುಳ್ಳಾಗ್ಲಿ ಅಂತ ನಾವು ದೇವ್ರ ಹತ್ರ ಬೇಡ್ಕೊಳ್ಳೋಣ, ಬೇರೆ ಯಾರನ್ನಾದ್ರೂ ವಿಚಾರಿಸೋಣ ಬಾ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ದುಃಖ ತಡೆಯಕ್ಕಾಗದೆ ಸಿದ್ದು ಸಿಕ್ಕಾಪಟ್ಟೆ ಕಣ್ಣೀರ್ ಹಾಕ್ತಾ ಇರ್ತಾನೆ. ಅದೇ ಟೈಮಿಗೆ ದೀಪು ಫ್ರೆಂಡ್ ಒಂದು ಹುಡುಗಿ ಬರುತ್ತೆ. ಆಗ ಹುಡುಗಿ, ಅಂಕಲ್ ದೀಪು ಆ ವಾರ್ಡಲ್ಲಿದ್ದಾಳೆ ಅಂತ ಹೇಳ್ತಾಳೆ. ಇದ್ದಾಳ ಪುಟ್ಟ ಅಂತ ಹೇಳಿ ಸಿದ್ದು ಹೋಗ್ತಾ ಇರ್ಬೇಕಾದ್ರೆ, ಆದ್ರೆ ಶಾರದಾ ಆಂಟಿ ಇಲ್ಲ, ಅವ್ರು ನಮ್ಮನ್ನೆಲ್ಲ ಬಿಟ್ಟು ಹೋದ್ರು ಹುಡುಗಿ ಹೇಳುತ್ತೆ. ಆಗ ಸಿದ್ದುಗೆ ತುಂಬಾನೇ ಅಳು ಬರುತ್ತೆ. ಆಗ ಸಿದ್ದು ಅಲ್ಲೇ ಕುಸಿದ್ ಬಿದ್ಬಿಡ್ತಾನೆ. ಜೊತೆಗೆ ಅಲ್ಲಿ ಡಾಕ್ಟರ್ ಸಹ ಬರ್ತಾರೆ. ಹೋಗಿ ಡಾಕ್ಟರ್ಗೆ ಕೇಳ್ತಾನೆ ಶಾರದಾ ಅವ್ರು ಎಲ್ಲಿದ್ದಾರೆ ಅಂತ. ಸಾರಿ ಸರ್, ಶಾರದಾ ಅವ್ರ ಬಾಡಿನ ಮಾರ್ಚರಿಗೆ ಶಿಫ್ಟ್ ಮಾಡಿದೀವಿ. ಡಾಕ್ಟರ್ ಹೇಳಿದ್ ಕೇಳಿ ಸಿದ್ದುಗೆ ದುಃಖ ತಡೆಯಕ್ಕೆ ಆಗೋದಿಲ್ಲ. ನಿಜವಾಗ್ಲೂ ನಮ್ಮನ್ ಬಿಟ್ಟು ಹೋಗ್ಬಿಟ್ರು ಶಾರದಾ ಅವರು ಯೋಗಿ ಅಂತ ಕಣ್ಣೀರ್ ಹಾಕೊಂಡು ಸಿದ್ದು ಅಳ್ತಾನೆ ಇರ್ತಾನೆ. ಯೋಗಿನೂ ಸಹ ಬೇಜಾರ್ ಮಾಡ್ಕೊಂಡು ಅಳ್ತಾ ಇರ್ತಾನೆ. ಈ ಕಡೆ ಮಕ್ಕಳೆಲ್ಲ ತುಂಬಾ ಕಣ್ಣೀರ್ ಹಾಕ್ತಾ ಇರ್ತಾರೆ. ದೀಪು ಪುಟ್ಟಗೆ ಎಚ್ಚರ ಆಗುತ್ತೆ. ಅಮ್ಮ ಅಮ್ಮ ಅಂತ ಹುಡುಕ್ತಾ ಇರ್ತಾಳೆ. ಅಮ್ಮ ಕಾಣಿಸೋದೇ ಇಲ್ಲ. ಎಲ್ಲ ಮಕ್ಕಳು ಅಡ್ಮಿಟ್ ಆಗಿರ್ತಾರೆ. ಈಗ ಹಾಕಿದ ಮಾಸ್ಕ್ನೆಲ್ಲ ತೆಗೆದು ಎಸ್ಬಿಟ್ಟು ಓಡೋಡಿ ಬರ್ತಾಳೆ ದೀಪು. ಎಲ್ಲಿದ್ಯಮ್ಮ, ನಂಗೆ ತುಂಬಾನೇ ಭಯ ಆಗ್ತಾ ಇದೆ, ಬಾಮ್ಮ ಎಲ್ಲಿದ್ಯಾ ಅಂತ ಕೊಂಡು ಹಾಗೆ ವಾರ್ಡಿಂದ ಹೊರಗಡೆ ಬರ್ತಾ ಇರ್ಬೇಕಾದ್ರೆ ಇರುವಂತ ಯೋಗಿ ಮತ್ತೆ ಸಿದ್ದುನ ನೋಡಿ ಫ್ರೆಂಡ್ ಅಂತ ಹೇಳಿ ಓಡಿ ಬರ್ತಾಳೆ. ಸಿದ್ದುನ ಸಹ ದೀಪು ಅಂತ ಕೂಕೊಂಡು ಓಡೋಗಿ ಅವಳನ್ನ ತಕ್ಕೊಂತಾನೆ. ಪುಟ್ಟ ಕಣ್ಣೀರ್ ಹಾಕೊಂಡು ಅಮ್ಮ ಎಲ್ಲಿ ಫ್ರೆಂಡ್ ಅಂತ ಕೇಳ್ತಾ ಇರ್ತಾಳೆ. ಅಮ್ಮ ಬೇಕೇ ಬೇಕು, ನನ್ನ ಅಮ್ಮನ್ನ ಈಗ್ಲೇ ನೋಡ್ಬೇಕು ಅಂತ ಹೇಳ್ತಾಳೆ. ಇಲ್ಲ ಅಮ್ಮನ ಹತ್ರ ಕರ್ಕೊಂಡು ಫ್ರೆಂಡ್ ಅಂತ ಹೇಳಿದಾಗ ಸಿದ್ದುಗೆ ದುಃಖ ತಡೆಯೋಕ್ಕಾಗೋದಿಲ್ಲ, ತುಂಬಾನೇ ಕಣ್ಣೀರ್ ಹಾಕ್ತಾ ಇರ್ತಾನೆ. ಅಮ್ಮನ್ನೆಲ್ಲಾದ್ರೂ ಹುಡ್ಕೊಂಡ್ ಬರ್ತೀನಿ, ಅಮ್ಮ ಇಲ್ಲೇ ಎಲ್ಲೋ ಇದ್ದಾರೆ, ಮಲ್ಕ್ಪುಟ್ಟ ಅಂತ ಹೇಳ್ತಾ ಇರ್ತಾನೆ. ಇಲ್ಲ, ನನಗೆ ಅಮ್ಮ ಬೇಕೇ ಬೇಕು, ನಾನು ಇವಾಗ್ಲೇ ನೋಡ್ಬೇಕು ಅಂತ ದೀಪ ಹೇಳ್ತಾ ಇರ್ತಾಳೆ. ನಾ ಎತ್ಕೊಂಡು ಸಿದ್ದು ಸಮಾಧಾನ ಮಾಡ್ತಾನೆ. ಸಮಾಧಾನ ಮಾಡಿ ವಾರ್ಡ್ಗೆ ಕರ್ಕೊಂಡ್ಬಂದು ಮಲಗಿಸ್ಬಿಟ್ಟು, ನೀನ್ ಇಲ್ಲೇ ಇರು, ಮಲ್ಕೊಂಡು ರೆಸ್ಟ್ ಮಾಡು, ನಾನು ನೋಡ್ಕೊಂಡ್ ಬರ್ತೀನಿ ಪುಟ್ಟ ಹೇಳಿ ಹೋಗ್ತಾ ಇರ್ಬೇಕಾದ್ರೆ ಮತ್ತೆ ದೀಪ್ ಸಿದ್ದು ಕೈ ಹಿಡ್ಕೊಂಡು ದೀಪ ಪುಟ್ಟ ಎಳಿತಾ ಇರ್ತಾಳೆ. ಅಮ್ಮನ್ನ ಕರ್ಕೊಂಡ್ ಬನ್ನಿ, ನಾನು ನಿಮ್ ಜೊತೆ ಬರ್ತೀನಿ ಕಣ್ಣೀರ್ ಹಾಕೊಂಡು ಹೇಳ್ತಾ ಇರ್ಬೇಕಾದ್ರೆ ಆ ರೀತಿ ಕೇಳ್ತಾ ಇರೋದು ನೋಡಿ ಸಿದ್ದುಗೆ ತುಂಬಾನೇ ದುಃಖ ಆಗ್ತಾ ಇರೋದು, ಮಾತಾಡಕ್ಕಾಗದೆ ದೀಪ ಪುಟ್ಟಂಗೆ ಸಮಾಧಾನ ಮಾಡಿ ನಾನು ಅಮ್ಮನ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳಿ ಹೊರಗಡೆ ಬಂದು ಸಿದ್ದು ತುಂಬಾನೇ ಹೇಳ್ತಾನೆ. ಹೊರಗಡೆ ಬಂದು ಯೋಗಿ ಹತ್ರ ಹೇಳ್ತಾ ಇರ್ತಾನೆ, ನನ್ನ ಪ್ರೀತಿಗೆ ಶಾರದವ್ರನ್ನ ಉಳಿಸ್ಕೊಳ್ಳುವ ಯೋಗ್ಯತೆ ಅರ್ಹತೆ ಇಲ್ದಂಗಾಯ್ತು. ನನ್ನ ಪ್ರೀತಿಯಿಂದ ಶಾರದವ್ರನ್ನ ಉಳಿಸ್ಕೊಳಕ್ಕಾಗೋದಿಲ್ವಾ? ಅವರು ನಿಜವಾಗ್ಲೂ ನನ್ನ ಬಿಟ್ಬಿಟ್ಟು ಹೋದ್ರ? ಕಣ್ಣೀರಾಗ್ತಾ ಇರ್ಬೇಕಾದ್ರೆ ಸಮಾಧಾನ ಮಾಡ್ಕೊಂಬಗ, ಏನು ಮಾಡೋಕ್ಕಾಗಲ್ಲ, ಇಲ್ಲ ನಮ್ಮ ಮನೆ ಬರ ಬಾ ಮಾರ್ಚರಿಗೆ ಹೋಗೋಣ ಅಂತ ಯೋಗಿ ಹೇಳ್ತಾನೆ. ಸಿದ್ದು ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಗಡಗಡ ನಡ್ತಾ ಇರ್ತಾನೆ. ನಾನ್ ಬರಲ್ಲ ಮಗ, ನನಗೆ ಅಲ್ಲಿವರೆಗೂ ಬರೋ ಧೈರ್ಯ ಇಲ್ಲ. ಏನ್ ಮಗ ನೀನ್ ಹೀಗಂದ್ರೆ ಹೇಗೋ, ಆ ಪುಟ್ಟ ಮಗುನ ಯಾರು ಸಮಾಧಾನ ಮಾಡ್ತಾರೆ? ಶಾರದವ್ರಿಗೆ ನಿಮ್ಮನೆಯವ್ರು ಬಿಟ್ರೆ ಬೇರೆ ಯಾರು ಇಲ್ಲ, ನಾನು ನೋಡ್ಕೊಂಬರೋಣ ಬಾ, ಅಲ್ಲಿ ಏನಾಗಿದೆ ಅಂತ ಈ ಸಿದ್ದುನ ಕರ್ಕೊಂಡು ಮಾರ್ಚರಿ ಕಡೆಗೆ ಹೋಗ್ತಾ ಇರ್ತಾನೆ. ಇದು ಎಷ್ಟೇ ಹೇಳಿದ್ರು ನಾನು ಒಳಗಡೆ ಬರಲ್ಲ ಅಂತ ಯೋಗಿ ಫೋರ್ಸ್ ಮಾಡಿ ಅವನ್ನ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಒಂದು ಹೆಣದ ಮೇಲೆ ಬಟ್ಟೆ ಮುಚ್ಚಿರ್ತಾರೆ. ಅದನ್ನ ತೆಗಿ ಅಂತ ಹೇಳಿದಾಗ ಸಿದ್ದು ನನ್ನ ಕೈಲಾಗಲ್ಲ ಅಂತಾನೆ. ಪ್ಲೀಸ್ ತೆಗಿಯೋ ಮಗ ಅಂತ ಹೇಳಿದಾಗ ಆ ಬಟ್ಟೆ ತೆಗೆದು ನೋಡಿದಾಗ ಅದು ಬೇರೆ ಹೆಣ ಆಗಿರುತ್ತೆ. ಮುಂದೆ ಬಂದು ಇನ್ನೊಂದು ಹೆಣದ ಬಟ್ಟೆ ತೆಗೆದು ನೋಡ್ತಾನೆ, ಸಹ ಬೇರೆಯವ್ರದ್ದಾಗಿರುತ್ತೆ. ಹಾಗೆ ಮೂರನೇದು ಖಂಡಿತ ಶಾರದನೆ ಅಂತ ಆಗಿರುತ್ತೆ. ಹಾಗೆ ತೆಗಿಯಕ್ಕೆ ಅಂತ ಹೋದಾಗ ಆಗ ಶಾರದನ ಸೀರೆ ಸೆರಗು ಕೆಳಗಡೆ ಬೀಳುತ್ತೆ. ಆಗ ಸಿದ್ದು ತುಂಬಾನೇ ಶಾಕ್ ಆಗಿ ನಡ್ಕೊಂಡು ಹಾಗೆ ನಿಂತ್ಕೊಂಡ್ಬಿಡ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ದ ಯೋಗಿನೂ ಸಹ ಕಣ್ಣೀರ್ ಹಾಕೊಂಡು ಶಾಕ್ ಆಗಿ ಅವನು ಸಹ ಹಾಗೆ ನಿಂತ್ಕೊಂಡ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for.